ಜಗತ್ತಿನ ದೊಡ್ಡ ಉದ್ಯೋಗಪತಿ ratan tata ಇತಿಹಾಸ ನಿಮಗೆ ಗೊತ್ತಾ? ಆ ಚಿಕ್ಕ ಹುಡುಗ ಟಾಟಾನ ಆಸ್ಪತ್ರೆಗೆ ವಾರಸುದಾರನ? ಟಾಟಾನ ಆಸ್ತಿ ಯಾರು ವಾರಸುದಾರರಾದರು? ಇವೆಲ್ಲ ಕುತೂಹಲ ಪ್ರಶ್ನೆಗಳಿಗೆ ಎಲ್ಲೆಲ್ಲಿ ಟಾಟಾ ಆಸ್ತಿ, ಜಗತ್ತಿನಲ್ಲಿಯೇ ಟಾಟಾ ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ, ಎಂತೆಂಥ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವ ಗ್ರೌಂಡ್ ರಿಪೋರ್ಟ್ ಇವತ್ತು ನಾನು ನಿಮಗೆ ಹೇಳಕ್ಕೆ ಬಂದೀನಿ. ನೀವು ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಭಾಳ ಕುತೂಹಲ ಬರಿತೈತಿ. ಟಾಟಾ ಏನಿದ್ರು ಟಾಟಾ ತಂದೆ ತಾಯಿಗಳ ವಿಚ್ಛೇದನ ಆದಾಗ ಅನಾಥ ಆಗಿ ಅನಾಥಾಶ್ರಮದಲ್ಲಿದ್ದದ್ದು ಗೊತ್ತಾ ನಿಮಗೆ? ಹಂಗಾದ್ರೆ ಸಂಪೂರ್ಣ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊತ ಹೋಗ್ರಿ, ಭಾಳ ಕುತೂಹಲ ಭರಿತವಾಗಿ ಬರ್ತೈತಿ. ಜಗತ್ತಿನ ಕೈಗಾರಿಕಾ ಉದ್ಯಮಿಗಳಲ್ಲಿ ಒಬ್ಬರಾದ ಟಾಟಾ ಮದುವೆ ಯಾಕೆ ಆಗಲಿಲ್ಲ? ಸನ್ಯಾಸಿ ಯಾಕಾದರು? ವಿದೇಶಿ ಮಹಿಳೆಯ ಪ್ರೀತಿಗೆ ಸೋತು ಆ ಪ್ರೀತಿ ವಿಫಲವಾದಾಗ ಮದುವೆಯೇ ಬೇಡ, ಸಂಸಾರವೇ ಬೇಡ ಅಂತ ಹೇಳಿ ಗುಡ್ ಬೈ ನೀಡಿದ ಈ ratan tata ಇತಿಹಾಸದ ಆಧುನಿಕ ಪುರುಷ. ಉಪ್ಪಿನಿಂದ ವಿಮಾನದವರೆಗೆ ತಯಾರಿಕೆ ಮಾಡಿದ ದಿಗ್ಗಜ ಈ ಟಾಟಾ. ಈಗ ಟಾಟಾ ಈ ಎಲ್ಲರಿಗೂ ಟಾಟಾ ಮಾಡಿ ಹೋಗಿದ್ದಾರೆ. ಇವರ ಆಸ್ತಿಗಳೆಷ್ಟು, ಎಷ್ಟು ಕೈಗಾರಿಕೆಗಳಿವೆ, ಯಾವ್ಯಾವ ದೇಶಗಳಲ್ಲಿವೆ, ಇಷ್ಟೆಲ್ಲ ಆಸ್ತಿಗೆ ವಾರಸುದಾರರು ಯಾರು, ಇದರ ಬಗ್ಗೆ ಹೇಳ್ತೀನಿ ಕೇಳ್ರಿ. ಮೊದಲಿಗೆ ಟಾಟಾ ಏಳು ಕಂಪನಿಗಳನ್ನು ಜೀರೋ ಇದ್ದ ಸ್ಥಿತಿಯಲ್ಲಿ ಹೀರೋ ಮಾಡಿದ ವ್ಯಕ್ತಿ. ಜಾಗ್ವಾರ್ ಲ್ಯಾಂಡ್ ರೋವರ್, ಫೋರ್ಡ್ ಕಂಪನಿಗಳು ಗಿರಾಕಿಗಳಿಲ್ಲದೆ ವಿಫಲರಾದಾಗ ಈ ಟಾಟಾ ಆ ಕಂಪನಿಗಳನ್ನು ತೆಗೆದುಕೊಂಡು ಮುನ್ನಡೆಸಿ ಯಶಸ್ವಿಯಾಗುತ್ತಾರೆ. ಟಾಟಾ ಸಮಾಜ ಸೇವೆಯಲ್ಲಿ ಮುಂದು ತನ್ನ ಗಳಿಕೆಯ ಇಪ್ಪತ್ತೈದು ಪರ್ಸೆಂಟ್ ದಾನ ನೀಡಿದ ವ್ಯಕ್ತಿ. ಟಾಟಾ ಆಸ್ಪತ್ರೆ, ಟಾಟಾ ಇನ್ಶೂರೆನ್ಸ್, ಟಾಟಾ ದಿನಬಳಕೆ ವಸ್ತುಗಳು, ಟಾಟಾ ಯಂತ್ರೋಪಕರಣಗಳು, ಜಗತ್ತು ಪ್ರಸಿದ್ಧ ಟಾಟಾ ತಾಜ್ ಹೋಟೆಲ್, ಉಪ್ಪಿನಿಂದ ವಿಮಾನದವರೆಗೆ Tata tea, immunity tea, green tea, Tetley tea, ಜಗತ್ತು ಪ್ರಸಿದ್ಧ ಟಾಟಾ ಸ್ಟೀಲ್, ಜಗತ್ತು ಪ್ರಸಿದ್ಧ ಸ್ಟೀಲ್, ದೇವು ಟ್ರಕ್, ಜಗತ್ತಿನ ಟ್ರಕ್ಗಳು, ಏರ್ಲೈನ್ಸ್ ಏರ್ ಇಂಡಿಯಾ, ratan tata, ಹಾಳಾದ ಏರ್ ಇಂಡಿಯಾ ಸುಧಾರಣೆ ಮಾಡಿದ ಟಾಟಾ. ಯಾವ ಯಾವ ದೇಶಗಳಲ್ಲಿ ಟಾಟಾ ಕಂಪನಿ ಇದೆ? YouTube, Facebook, Microsoft, North America Taj hotel, San Francisco luxury hotel, ನ್ಯೂಯಾರ್ಕ್ದಲ್ಲಿ the fire ಜಗತ್ತಿನ ದೊಡ್ಡ ಲಕ್ಸರಿ ಹೋಟೆಲ್, ಟಾಟಾ ಕಾಫಿ, Karnataka ದ ಮಡಿಕೇರಿಯಲ್ಲಿ ನೂರಾರು ಎಕರೆ ಕಾಫಿ ಪ್ಲ್ಯಾಂಟ್ ಟಾಟಾಗೆ ಸಂಬಂಧಿಸಿದು. ಅಮೇರಿಕಾದಲ್ಲಿ ಇಪ್ಪತ್ನಾಲ್ಕು ಕಂಪನಿಗಳನ್ನು ನಡೆಸುತ್ತಿದ್ದು ಹೆಮ್ಮೆ ಅಲ್ರಿ. ಕೆನಡಾದಲ್ಲಿ ಟಾಟಾ ಸ್ಟೀಲ್, ಮರಿಲ್ಯಾಂಡದಲ್ಲಿ ಕಾಫಿ ಪ್ಲ್ಯಾಂಟ್, ಇಪ್ಪತ್ತೈದು ಸಾವಿರ ಉದ್ಯೋಗಿಗಳು ಕೆಲಸ ಮಾಡಾಕತ್ತಾರ. ಈ ಸೌತ್ ಅಮೇರಿಕಾದಲ್ಲಿ ಏನಿದೆ, ಯು ಎಸ್ ಎ, ಬ್ರಾಜಿಲ್ದಲ್ಲಿ ಒಂಬತ್ತು ಸಾವಿರ ಅಧಿಕಾರಿಗಳು ಟಾಟಾ ಕಂಪನಿಯಲ್ಲಿ ಕೆಲಸ ಮಾಡಾಕತ್ತಾರ. ಫೈಬರ್ ಕೇಬಲ್, ಇಂಟರ್ನೆಟ್, ಆಫ್ರಿಕಾದಲ್ಲಿ ತಾಜ್ ಕೇಪ್ ಟೌನ್ ಭಾರೀ ಹೋಟೆಲ್ ಇದೆ. ವಿಂಡ್ಸ್ ಪವರ್ ಬಸ್ಗಳ ನಿರ್ಮಾಣ ಕೀನ್ಯಾದಲ್ಲಿ ಟಾಟಾ ಬಸ್ಗಳೇ ನಡೆಯುತ್ತವೆ. ಆಫ್ರಿಕಾದ ಪವರ್ ಪ್ಲ್ಯಾಂಟ್ ಇದೆ.
ಈಗ ಇಂಗ್ಲೆಂಡದಲ್ಲಿ ತಾಜ್ ಐಷಾರಾಮಿ ಹೋಟೆಲ್, ಜಿಮ್ಸ್ ಕೋರ್ಟ್ ಹೋಟೆಲ್, ಎಪ್ಪತ್ತು ಸಾವಿರ ಅಧಿಕಾರಿಗಳು ಕೆಲಸ ಮಾಡಕತ್ತಾರ. ಈ ಆಸ್ಟ್ರೇಲಿಯಾ, ಸಿಡ್ನಿ, ನ್ಯೂಜಿಲೆಂಡ್ದಲ್ಲಿಯೂ ಸಾವಿರಾರು ಉದ್ಯೋಗಿಗಳು ಟಾಟಾ ಜೊತೆ ಕಾರ್ಯನಿರ್ವಹಿಸುತ್ತಾರೆ. ಟಾಟಾ ಯಾವ ದೇಶದಲ್ಲಿ ಇಲ್ಲ ಅಂತ ಹೇಳುವಂತಿಲ್ಲ. ಕೇವಲ ಭಾರತಕ್ಕೆ ಟಾಟಾ ಅಲ್ಲ, ಜಗತ್ತಿಗೆ ಟಾಟಾ. ಮಾಡಿ ಹೋಗಿದ್ದು ಬೇಜಾರು, ಆದರೆ ಟಾಟಾ ತೀರಿ ಹೋಗಿದ್ದು ದೊಡ್ಡ ದುರಂತ. ಈಗ Asia Tata Range Rover car Saudi ಅರೇಬಿಯಾದಲ್ಲಿ I T B T ಮಾಡಿದ ಟಾಟಾ ಸಾವಿರಾರು ಉದ್ಯೋಗಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. Voltas A C, Burj Khalifa, Marine Land ಇವೆಲ್ಲ ನಿರ್ಮಾಣಕ್ಕೆ ಟಾಟಾ ಮೊದಲನೆಯ number. Ferrari car Burj Khalifa ಹೋಟೆಲ್ದಲ್ಲಿ ಎಲ್ಲ ಎ ಸಿ ಮಾಡಿದ್ದು, ಟೈಟನ್ ವಾಚ್ ಟಾಟಾದು, shipping launching Taj Dubai, South Korea, Tata Daewoo commercial plant, Taiwan, Thailand, ದೊಡ್ಡ ಟಾಟಾ ಸ್ಟೀಲ್ ಪ್ಲ್ಯಾಂಟ್ಗಳು, ಇಂಡೋನೇಷ್ಯಾದಲ್ಲಿ ಗ್ಯಾಸ್ ಆಯಿಲ್, ಶ್ರೀಲಂಕಾ ಕೊಲಂಬೋದಲ್ಲಿ ಟಾಟಾ ಹೋಟೆಲ್ಗಳು, ಟಾಟಾ ಸಮುದ್ರ ನೇಪಾಲ್, ಜಪಾನ್ದಲ್ಲಿದೆ ಬಂಗಾರದ ಅಂಗಡಿ ತಾನಿಷ್ಕಾ, ವಿಸ್ತಾರ್ ಏರ್ಲೈನ್ಸ್ ಹೆಲಿಕಾಪ್ಟರ್ ತಯಾರಿಕಾ ಟಾಟಾದು. ratan tata ಅರವತ್ತಾರು ಪರ್ಸೆಂಟ್ ದಾನ. ಗ್ರಾಮೀಣ ಭಾಗದಲ್ಲಿ ಸ್ಕೂಲುಗಳು, ಆಸ್ಪತ್ರೆಗಳು, ಜಗತ್ತಿನ ಶ್ರೀಮಂತರ ಹೆಸರಿನಲ್ಲಿ ಟಾಟಾ ಹೆಸರು ಬರುವುದಿಲ್ಲ. ಯಾಕೆಂದರೆ ನೂರರಲ್ಲಿ ಅರವತ್ತಾರು ಪರ್ಸೆಂಟ್ ದಾನ, ಉಳಿದವರು ದಾನ ಇಲ್ಲದೆ ಶ್ರೀಮಂತರ ಪಟ್ಟಿಯಲ್ಲಿದ್ದಾರೆ. ಆದರೆ ಈ ಟಾಟಾನಿಗೆ ಶ್ರೀಮಂತಿಕೆಯ ಪಟ್ಟಿ ಬೇಡ, ಬಡವರ ಪಟ್ಟಿಯಲ್ಲಿ ನಾನಿರ್ತೀನಿ. ಈ ಟಾಟಾ ಬಡವರಿಗೆ ಸೂರು, ಶಿಕ್ಷಣ, ಸ್ವಚ್ಛತೆಯಿಂದ ಜಗತ್ತಿಗೆ ಟಾಟಾ ಅಂದರೆ ಗಟ್ಟಿ ವಿಶ್ವಾಸ, ಬಡವರ ಬಗ್ಗೆ ಕಾಳಜಿ, ಬಡವರಿಗೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಟಾಟಾ ಲಕ್ಷಾಂತರ ಉದ್ಯೋಗ ನೀಡಿದ ಅನ್ನದಾತ, ಎಲ್ಲರ ಕಣ್ಣಲ್ಲಿ ನೀರು. ಈಗ ಉತ್ತರಾಧಿಕಾರಿ ಯಾರು? ನೋಯಲ್ ಟಾಟಾ ಮಲ ಸಹೋದರ ratan tata ಬಾಲ್ಯ ಜೀವನ ಗೊತ್ತಾ ನಿಮಗೆ? ತಂದೆ ತಾಯಿ ವಿಚ್ಛೇದನ ಪಡೆಯುತ್ತಾರೆ ಈ ಟಾಟಾಂದು. ರತನ್ ಟಾಟಾಗೆ ಇಬ್ಬರು ದೂರು ಮಾಡ್ತಾರೆ. ratan tata ಅನಾಥಾಶ್ರಮದಲ್ಲಿ ಬೆಳೀತಾನೆ. ತಂದೆ ತಾಯಿಯ ಪ್ರೀತಿ ಸಿಗೋದಿಲ್ಲ. ratan tata ಅಜ್ಜಿ ಸಾಕುತ್ತಾಳೆ. ಈ ನೋಯಲ್ ಬಾಬಾ ಯಾರು? ರತನ್ ಟಾಟಾನ ತಂದೆ. ಮತ್ತೊಂದು ಮದುವೆ ಮಾಡಿಕೊಂಡು ಈ ಎರಡನೇ ಹೆಂಡತಿಗೆ ಹುಟ್ಟಿದ ಮಗನೇ ಮಲತಾಯಿಯ ಮಗ ನೋಯಲ್ ಟಾಟಾ. ಈಗ ನಾನು ತುಂಬ ಕುತೂಹಲದ ವಿಷಯ ನಿಮಗೆ ಹೇಳಬೇಕೆಂದರೆ, ಟಾಟಾ ಗೆಳೆಯ ಚಿಕ್ಕ ವಯಸ್ಸಿನ ಮದುವೆ ಇಲ್ಲ, ಹೆಂಡತಿ ಇಲ್ಲ, ಸಂಸಾರವಿಲ್ಲ, ಮಕ್ಕಳಿಲ್ಲ. ಒಂದೊಂದು ಸಂದರ್ಶನದಲ್ಲಿ ಬೇಸರ ವ್ಯಕ್ತಪಡಿಸುತ್ತಿದ್ದರು ಈ ಟಾಟಾ. ಹತ್ತು ವರ್ಷದಲ್ಲಿದ್ದಾಗ ತಂದೆ ತಾಯಿ ವಿಚ್ಛೇದನ ಪಡೆದಿದ್ದು ಗಂಭೀರ ಪರಿಣಾಮ ಬೀರಿ ಮದುವೆ ಆಗಲಿಲ್ಲ. ಅವರಿಗೆ ಕೊನೆ ಕ್ಷಣದಲ್ಲಿ ಕೈ ಹಿಡಿದ ಚಿಕ್ಕ ವಯಸ್ಸಿನ ಯುವಕ ಇದೇ ಮಹಾರಾಷ್ಟ್ರದ ಪುಣೆಯ ಸಂತನು ನಾಯ್ಡು. ಟಾಟಾರವರ ಹೆಗಲಿಗೆ ಕೈ ಹಾಕಿದ ಏಕೈಕ ಯುವಕ ಅಂದರೆ ಸಂತನು ನಾಯ್ಡು. ಮೂಲತಃ ಮಹಾರಾಷ್ಟ್ರದ ಪುಣೆಯಲ್ಲಿರುವ ಕುಟುಂಬ, ಹುಟ್ಟಿದ್ದು ಆಂಧ್ರದಲ್ಲಿ, ಆಂಧ್ರದಿಂದ ವಲಸೆ ಬಂದಿದ್ದು ಟಾಟಾ ಕಂಪನಿಯಲ್ಲಿ ಡಿಸೈಲ್ ಇಂಜಿನಿಯರ್ ಕೆಲಸ ಮಾಡಿಕೊಂಡು ಈ ಯುವಕ ತುಂಬ ಟಾಟಾನ ಬಗ್ಗೆ ಮೆಚ್ಚುಗೆಯಾಗುತ್ತಾನೆ. ratan tata ಈ ಸಂತನು ನಾಯ್ಡುಗೆ ಹೇಗೆ ಪರಿಚಿತನಾಗುತ್ತಾನೆ? ಈ ಯುವಕ ಬೀದಿ ನಾಯಿಗಳ ಬಗ್ಗೆ ತುಂಬ ಪ್ರೀತಿ. ಒಂದು ಅಕಸ್ಮಾತ್ ಅಪಘಾತದಲ್ಲಿ ನಾಯಿಯೊಂದು ಸಾಯುತ್ತದೆ, ಅದಕ್ಕೆ ದಿಕ್ಕೇ ಇರುವುದಿಲ್ಲ, ಅನಾಥ.
ಆ ನಾಯಿಗಳಿಗೆ ಒಂದು ಕೊರಳಲ್ಲಿ ಕಾಲರ್ ಕಟ್ಟಬೇಕು, ಅದಕ್ಕೆ ನಿಯಂತ್ರಣದ ದಾರಿ ಸಿಗುತ್ತದೆ ಎಂಬ ಆಲೋಚನೆಯೊಂದಿಗೆ ಈ ಸಂತನು ನಾಯ್ಡು ಟಾಟಾ ಭೇಟಿಗೆ ಪ್ರಯತ್ನಿಸುತ್ತಾನೆ. ಪತ್ರ ಬರಿತಾನೆ. ನೇರವಾದ ಒಂದು ಪತ್ರಕ್ಕೆ ಉತ್ತರ ಬರುತ್ತದೆ. ಭೇಟಿ ಆಗಿ ವಿವರಿಸುತ್ತಾನೆ. ಮೊದಲೇ ಪ್ರಾಣಿ ಪ್ರಿಯರಾದ ratan tata ಈತನ ಕಾರ್ಯಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತಾರೆ. ಇದರಿಂದ ಈ ಯುವಕ ಸಮೀಪ ಆಗುತ್ತಾನೆ, ಅಲ್ಲೇ ಉನ್ನತ ಹುದ್ದೆಗೆ ಹೋಗುತ್ತಾನೆ. ಈಗ ಈತನಿಗೆ ಏಳು ಲಕ್ಷ ತಿಂಗಳ ಪಗಾರು. ಮೋಟಾ ಪಾಸ್ ಕಂಪನಿಯೊಂದು ತಯಾರು ಮಾಡಿಕೊಡ್ತಾರೆ. ಒಂದು ಪತ್ರದಿಂದ ಟಾಟಾನ ಮನಸ್ಸು ಗೆದ್ದ ಈ ಸಂತನು ನಾಯ್ಡು ವಿದೇಶದಿಂದ ಬಂದ ತಕ್ಷಣ ಸಂತನು ನಾಯ್ಡು ರತನ್ ಟಾಟಾರ ಸಹಾಯಕನಾಗಿ ಕೆಲಸ ಮಾಡುತ್ತಾನೆ. ಬಿಸಿನೆಸ್ ಅಸಿಸ್ಟೆಂಟಾಗಿ ಒಳ್ಳೆಯ ಸ್ನೇಹಿತ ಟಾಟಾದು. ಅಂದರೆ ನಾಯ್ಡು ರಕ್ತ ಸಂಬಂಧಿಯಲ್ಲ, ವಂಶಸ್ಥನಲ್ಲ, ಆದರೂ ರತನ್ ಟಾಟಾರ ಪ್ರೀತಿ ಗಳಿಸಿದ ಏಕೈಕ ಯುವಕ. ವಯೋವೃದ್ಧರ ಆರೈಕೆಗಾಗಿ ಸೆಂಟರ್ ಮಾಡುತ್ತಾನೆ. ಅವರ ಆರೈಕೆಗಾಗಿ ratan tata ಫಂಡಿಂಗ್ ಮಾಡಿರುತ್ತಾರೆ. ಆದರೆ ratan tata ಇನ್ನಿಲ್ಲ. ಆದರೆ ಟಾಟಾ ಸಮೂಹ ಜಗತ್ತಿನಲ್ಲೇ ರಾರಾಜಿಸುತ್ತಿದೆ. ಟಾಟಾ ಇನ್ನೂ ಬದುಕಿದ್ದಾರೆ. ಇಂಥ ಮಹಾನ್ ವ್ಯಕ್ತಿ ಟಾಟಾ ಭಾರತಕ್ಕಲ್ಲ ಜಗತ್ತಿಗೆ ಟಾಟಾ ಮಾಡಿ ಹೋಗಿದ್ದಾರೆ. ಇಂಥ ಒಂದು ಪ್ರವೃತ್ತಿ ಬೆಳೆಸಿಕೊಂಡು ಇವತ್ತು ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಟ್ಟಂಥ ಟಾಟಾ ಒಂದು ಜಗತ್ತಿನ ದಿಗ್ಗಜ ಅನ್ನುವುದು ಇವತ್ತಿನ ಇದು ವಿಶೇಷ ಗ್ರೌಂಡ್ ರಿಪೋರ್ಟ್. ಇದಕ್ಕೆ ನಿಮಗೆ ಹೆಂಗೆ ಅನಿಸ್ತೈತಿ? ಲೈಕ್ ಮತ್ತು ಶೇರ್ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಸುದ್ದಿಯೊಂಗ ಬರ್ತೀನಿ ಸಾಮ್ರಾಜ್ಯದ ಸುದ್ದಿಯೊಂದಿಗೆ. ನಮಸ್ಕಾರ.